ದಿನಾಂಕ 13/7/2025ರಂದು ಚೆನ್ನದಾಸರ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಮಂಜು ಹೆಬ್ಬಳ್ಳಿ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ಸಮಾಜವಾದ ಚೆನ್ನದಾಸರನಲ್ಲಿ ಬರುವ ಎಲ್ಲ ವಿದ್ಯಾರ್ಥಿಗಳಿಗೆ 60ಕ್ಕಿಂತ ಹೆಚ್ಚಿನ ಪ್ರತಿಶತ ಪಡೆದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನಡೆಸಲಾಗುವುದು. ನಮ್ಮ ಸಮಾಜದ ವಿವಿಧ ಬೇಡಿಕೆಗಳನ್ನು ಅಂದು ಮಾನ್ಯ ಸಚಿವರು ಎಚ್.ಕೆ. ಪಾಟೀಲ್ ಅವರಿಗೆ ಮನವಿ ಮಾಡಲಿದ್ದೇವೆ ಎಂದು ತಿಳಿಸಿದರು. ದಿನಾಂಕ 13/7/2025 ಗದಗನ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ ಹುಗಾರ, ಗದಗ.
ಸನ್ಮಾನದ ನೋಡುವ ಕಾರ್ಯಕ್ರಮ ನೋಡುವ ಮೂಲಕ ಮುಂದೆ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹ ನೀಡುವ ಒಂದು ಉದ್ದೇಶ ಸಲುವಾಗಿ, ಈಗಿನ ಒಂದು ದಿನಮಾನದಲ್ಲಿ ನಾವು ಎಷ್ಟೇ ಮೀಸಲಾತಿ ಇದ್ದ ಕೂಡ ನಮಗೆ ಈಗ ಕಾಂಪಿಟೇಷನ್ ವಿದ್ಯಾ ಇದ್ರೊಳಗೆ ನಮ್ಗೆ ಹೆಚ್ಚಿನ ಅಂಕಗಳನ್ನು ತೆಗಿಬೇಕು. ಅದಕ್ಕೆ ಅವ್ರಿಗೆ ಈಗಲಿಂದ ಒಂದು ತಯಾರಿ ಕೊಡುವ ಮೂಲಕ ಅವರಿಗೆ ನಾವು ಕೂಡ ಒಂದು ಹೆಚ್ಚಿನ ಅಂಕಗಳನ್ನ ಕಷ್ಟಪಟ್ಟು ಓದಿ ಹೆಚ್ಚಿನ ಅಂಕಗಳನ್ನು ಗಳಿಸಿ ನಮಗೂ ಕೂಡ ಮುಂದಿನ ದಿನಮಾನದೊಳಗೆ ಈ ರೀತಿ ಒಂದು ಸಮಾಜದ ಸಮ್ಮುಖದಾಗ ಸನ್ಮಾನ ಮಾಡಿಸುವಂಥ ಉತ್ಸಾಹ ಅವರಲ್ಲಿ ಬರಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಇದರೊಂದಿಗೆ ತಾಯಂದಿರಿಗೆ ಮತ್ತು ನಮ್ಮ ಸಮಾಜದ ಬಂಧು ಬಾಂಧವರಿಗೆ ತಮ್ಮ ಮಕ್ಕಳನ್ನು ನಾವು ಈ ವೇದಿಕೆ ಮೇಲೆ ಕಾಣುವಂಥ ಅವ್ರ ಮನಸ್ಸನ್ನು ಕಂಡು, ಕನಸನ್ನು ಕಂಡು ಅವ್ರ ಮಕ್ಕಳಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ ನೀಡಿ ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ ಅವ್ರು ಎಲ್ಲ ರೀತಿಯ ಸಹಕಾರ ಅವರು ತಾಯಂದಿರು ಕೊಡಬೇಕು. ಆಮ್ಯಾಗ ಮುಂದಿನ ದಿನಮಾನ ಅವ್ರಿಗೆ ವೇದಿಕೆ ಮ್ಯಾಗ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವರಲ್ಲಿ ಭಾವನೆಗಳು ಬರಲಿ. ಆಮ್ಯಾಗ ಎಲ್ಲೆಲ್ಲೂ ನಮ್ಮ ಸಮಾಜ ಸಣ್ಣ ಸಮಾಜ ಎಲ್ಲೆಲ್ಲೂ ಹೋಗಿ ಕಳಚಿ ಹೋಗ್ಬಿಟ್ಟೈತಿ ದಿನನಿತ್ಯ ತಮ್ಮ ಇದ್ರೊಳಗೆ. ಅದಕ್ಕೆ ಈ ಒಂದು ಕಾರ್ಯಕ್ರಮದ ಮೂಲಕ ಅವ್ರನ್ನ ಇಷ್ಟನ್ನು ಒಗ್ಗೂಡಿಸಿ ಅವ್ರನ್ನ ಇಲ್ಲೇ ನಮ್ಮವರು ತಮ್ಮಾರು ಅನ್ನೋದು ಒಂದು ಬಾಂಧವ್ಯ ಬೆಳೀಲಿ. ಬಂದಾಗ ನಮ್ಮ ರಿಲೇಷನ್ ಎಲ್ಲೆಲ್ಲಿ ಐತಿ, ನಮ್ಮ ಸಮಾಜ ಎಷ್ಟು ಇದೈತಿ ಜಾಗೃತಗೊಳ್ಬೇಕು. ಯಾಕಂದ್ರೆ ನಮ್ಗೆ ಮೀಸಲಾತಿ ವಿಷಯದೊಳಗೆ ನಮಗೆ ಭಾಳ ಅನ್ಯಾಯ ಆಗ್ತಾ ಇದೆ. ಅದನ್ನು ನಾವು ಇನ್ನು ಮುಂದಿನ ದಿನಮಾನದೊಳಗೆ ಒಗ್ಗಟ್ಟಾಗಿ ಅದನ್ನು ಹೋರಾಟ ಮಾಡಬೇಕು. ಯಾಕಂದ್ರೆ ನಮ್ಮ ನಮ್ಮವರೇ ನಮ್ಗೆ ಇವತ್ತಿನ ದಿವಸದೊಳಗೆ ನಮ್ಮ ಮೀಸಲಾತಿಯಿಂದ ವಂಚಿತ ಆಗಕತ್ತಾವು. ನಮ್ಗೆ ಜಾತಿ ಸಮಸ್ಯೆಗಳು ಕೂಡ ಭಾಳ ಆಗ್ತಾ ಇದಾವೆ. ದಾಸರು, ದಂಡಿಗೆ ದಾಸರು, ದಾಸರಿ ಇವು ನಮ್ಮ ಚನ್ನದಾಸ ಸಮಾಜದ ಪರ್ಯಾಯ ಪದ ಆಗೋದ್ರಿಂದ ಇವನ್ನ ಸಮಾಜಕ್ಕೆ ನಾವು ತಿಳುವಳಿಕೆ ಹೇಳುವಂಥ ಸಂದರ್ಭ ಬಂದಿದೆ. ಅದಕ್ಕೆ ಈ ಕಾರ್ಯಕ್ರಮದ ಮೂಲಕ ಅವತ್ತಿನ ದಿನ ಎಲ್ಲ ನಮ್ಮ ಕಟ್ಟ ಕಡೆಯ ವ್ಯಕ್ತಿಯನ್ನ ಅವ್ರನ್ನ ಎಲ್ಲರೂ ಒಗ್ಗೂಡಿಸಿ ನಮ್ಮ ಪರ್ಯಾಯ ಪದಗಳಿಗೆ ನಮ್ಮ ಮಾನ್ಯ ಸಚಿವರಿಗೆ ಮನವಿ ಮಾಡಿಕೊಂಡು ಇವಕ್ಕೆ ಒಂದು ಜನ ಎಲ್ಲ ದಾಸರಿ, ದಂಡಿಗೆ ದಾಸರು, ಚನ್ನದಾಸರು, ಮಾಲ ಅಂತ ಏನದಾವಲ್ಲ ಇವೆಲ್ಲ ಪರ್ಯಾಯ ಪದಗಳಿಗೆ ಚನ್ನದಾಸರ ಪದಗಳು ಆಗಿರ್ಬೇಕು. ಎಲ್ಲೆಲ್ಲೇ ಜಾತಿ ಸರ್ಟಿಫಿಕೇಟ್ ಸಮಸ್ಯೆ ಅದಾವು, ಅವಕ್ಕೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಅವನ್ನ ಚನ್ನದಾಸರಂತೆ ಪ್ರಮಾಣ ಪತ್ರ ಕೊಡಬೇಕು. ಯಾಕಂದ್ರೆ ಕೆಲವೊಂದು ಭಾಗದೊಳಗೆ ನಮ್ಗೆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ನಮ್ಮನ್ನ ನೀವು ಪರಿಶಿಷ್ಟ ಜಾತಿಯವರಲ್ಲ ಅಂತೇಳಿ ನಮ್ಮನ್ನ ದೂರ್ತಾ ಇದ್ದಾರೆ. ನಮಗೆ ಚುನಾವಣೆ ನಿಲ್ಲಕ್ಕೂ ಕೂಡ ನಮ್ಗೆ ನಮ್ಮವರೇ ನಮ್ಗೆ ಇವರು ಚನ್ನದಾಸರವರಲ್ಲ ಅಂತೇಳಿ ನಮ್ಗೆ ನಮ್ಮ ವಿರುದ್ಧ ಈ ಹೇಳಿಕೆ ಕೊಟ್ಕೊಂತ ನಮ್ಮನ್ನು ರಾಜಕೀಯದಿಂದ ಶೈಕ್ಷಣಿಕವಾಗಿ ನಮ್ಮನ್ನ ತುಳಿತಾ ಇದ್ದಾರೆ. ಅದಕ್ಕೆ ಮಾನ್ಯ ಮನೆಯವರಲ್ಲಿ
ಇದ್ರದ್ದು ಪ್ರತಿಭಾ ಪುರಸ್ಕಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ.
ಕೃಷ್ಣ ದಾಸರಲ್ರಿ?
ಹಾಂ ರೀ.
ನಾವು ಶಶಿಕಾಂತ್ ಪಿ ದಾಸರಿ. ನಾವು ಗದಗ ಜಿಲ್ಲಾ ಚನ್ನದಾಸರ ಸಮಾಜದ ಖಜಾಂಚಿ.
ಚನ್ನದಾಸ ಸಮಾಜದ ಸಮಾಜ ಬಾಂಧವರಿಂದ ಇವತ್ತ ಪತ್ರಿಕಾ ಪ್ರಕಟಣೆ ಮೂಲಕ ಸಮಾಜ ಬಾಂಧವರಿಗೆ ತಿಳಿಸುವುದೇನೆಂದರೆ, ನಾವು ಸಮಾಜದ ಬಾಂಧವರು ಜನವರಿ ತಿಂಗಳಲ್ಲಿ ನಡೆದಂಥ ಸಭೆಯಲ್ಲಿ ಅಂಬೇಡ್ಕರ್ ಜಯಂತಿ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಅಚ್ಚುಕಟ್ಟಾಗಿ ಮಾಡುವ ನಿರ್ಧಾರ ಕೈಗೊಂಡಿದ್ದರಿಂದ ನಾವು ಇದೇ ದಿನಾಂಕ 13/7/2025ರಂದು ಅಂಬೇಡ್ಕರ್ ಭವನದಲ್ಲಿ SLC ಮತ್ತು PUC ವಿದ್ಯಾರ್ಥಿಗಳ, ಚನ್ನದಾಸ ಸಮಾಜದ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದರ ಒಂದು ಉದ್ಘಾಟಕರಾಗಿ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರಾದಂಥ ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್ ಸಾಹೇಬರು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿತರಾಗಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಫಕೀರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಲ್ಲಸಮುದ್ರ, ಗದಗ ಇವರು ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯ ವಹಿಸಲಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಗದಗ ಮತಕ್ಷೇತ್ರದ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಡಿ.ಆರ್. ಪಾಟೀಲ್ ಸಾಹೇಬ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿತರಾಗಿದ್ದಾರೆ. ಅದೇ ರೀತಿ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಮಹೇಶ್ ಪೋತಾದರವರು ಕೂಡ ಹಾಗೂ ರೂಪಾ ಮೇಡಮ್ ಅವರು ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿ ಅಕ್ಬರ್ ಸಾಬ್ ಬಾಬರ್ಜಿ, ಗದಗ ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರುಗಳು ಆದಂಥ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿ ಎಲ್ಲ ನಮ್ಮ ಗದಗ ಜಿಲ್ಲಾ ಚನ್ನದಾಸ ಸಮಾಜದ ಎಲ್ಲ ಬಂಧು ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರೊಂದಿಗೆ ಪಾಲಕರು, ಮುದ್ದು ಮಕ್ಕಳು, ವಿದ್ಯಾರ್ಥಿಗಳು, ಸನ್ಮಾನಿತರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮ ಮಾಡುವ ಉದ್ದೇಶ ನಮ್ಮ ಸಮಾಜದ ಮಕ್ಕಳಿಗೆ ಉನ್ನತ ಪ್ರತಿಶತ ಅಂಕಗಳನ್ನು ಗಳಿಸಿ ಅವರನ್ನು ಗುರುತಿಸಿ.